ನಾಗರ ಪಂಚಮಿ ಹಬ್ಬ ಅನ್ನೋದೇನೈತಲ್ಲ, ಬಹಳ ದೊಡ್ಡ ಹಬ್ಬ. ಅದಕ್ಕಾಗಿ ನಮ್ಮ ಹಿರಿಯರು ಹೇಳಿದ್ದು ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತ. ನಾಗರ ಪಂಚಮಿ ಹಿಂದಿರೋ ವಿಜ್ಞಾನವನ್ನ ನಾವು ತಿಳ್ಕೊಳಕ ಬೇಕಲ್ಲ. ನಾಗರ ಪಂಚಮಿ ಬರೋದು ಮಳೆಗಾಲದಾಗ. ಮಳೆಗಾಲ ಅಂದ್ಮ್ಯಾಗ ಕೇಳ್ತೀರಾ, ದೇಹದೊಳಗ ಕ್ಯಾಲ್ಸಿಯಂ ಪ್ರಮಾಣ ಕಮ್ಮಾಗಿರ್ತತಿ. ಅದಕ್ಕಾಗಿ ನಮ್ಮ ಹಿರಿಯರು ಉಂಡಿಗಳನ್ನ ಮಾಡಿದ್ರು. ಎದೆದ್ರ ಉಂಡಿ ಮಾಡ್ತಾರಂದ್ರ ಎಳ್ಳು ಉಂಡಿ ಮಾಡ್ತಾರ, ಶೇಂಗಾದ ಉಂಡಿ ಮಾಡ್ತಾರ, ಅಳ್ಳಿಟ್ಟಿನ ಉಂಡಿ ಮಾಡ್ತಾರ. ಯಾವ್ಯಾವ ಧಾನ್ಯಗಳದವಲ್ಲ ಆ ಎಲ್ಲಾ ಧಾನ್ಯಗಳ ಉಂಡಿಯನ್ನ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ರು. ಆ ಧಾನ್ಯಗಳು ಏನಂತ ಹೇಳಿ ಇವತ್ತಿನ ವಿಜ್ಞಾನ ಹೇಳ್ತತಿ. ಏನಂದ್ರ ಶೇಂಗಾಕ ಎಳ್ಳಿಗೆ ಕ್ಯಾಲ್ಸಿಯಂ ಅನ್ನು ಕೊಡುವಂತ ತಾಕತ್ತೈತೆ ಅಂತ ಹೇಳಿ ಮಳೆಗಾಲದಾಗ ಬರೋ ನಾಗರ ಪಂಚಮಿ ನೆಪದೊಳಗ ನಮ್ಮೆಲ್ಲರಿಗೂ ಆ ಉಂಡಿಗಳನ್ನ ತಿನ್ನಿಸಿ ದೇಹದಾಗ ಕಮ್ಮಾಗಿರೋ ಕ್ಯಾಲ್ಸಿಯಂ ಪ್ರಮಾಣನ ಸರಿ ಮಾಡ್ತಾರ. ಇದು ನಾಗರ ಪಂಚಮಿ ಉಂಡಿ ಒಳಗಿರುವಂತಹ ತಾಕತ್ತು. ಆದ್ರೆ ಇವತ್ತಿನ ದಿನಕ್ಕೆ ನಾವೇನ್ ಅನ್ಕೊಂಡ್ಬಿಟ್ಟೇವಂದ್ರ, ನಾನು ಸ್ವೀಟ್ ತಿನ್ನಲ್ಲಪ್ಪ, ನಾನು ಸಿಹಿ ತಿನ್ನಲ್ಲಪ್ಪ ಎನ್ನುವಂತ ಶೋಕಿ ಮಾಡ್ಕೊಂಡು ಬದುಕಾಕತ್ತೇವಿ. ಜೊತೆಗೆ ಜೋಕಾಲಿಯನ್ನ ನಮ್ಮ ಹಿರಿಯರು ಬಹಳ ಅದ್ಭುತವಾಗಿ ಆಡ್ತಿದ್ರು. ಜೋಕಾಲಿ ಆಡೋದು ಯಾಕಂದ್ರ ಜೋಕಾಲಿ ಆಡೋದ್ರಿಂದ ನಮಗ ಧೈರ್ಯ ಬರ್ತತಿ. ಯಾರು ಹೆಚ್ಚೆತ್ತರ ಹೋಗ್ತಾರ ಅನ್ನೋದನ್ನ ಸ್ಪರ್ಧೆಯನ್ನು ಕೂಡ ನಮ್ಮ ಹಿಂದಿನ ಕಾಲದೊಳಗೆ ಹಿರಿಯರು ಮಾಡ್ತಿದ್ರು. ಜೊತೆಗೆ ಜೋಕಾಲಿಯ ಉದ್ದೇಶ ಏನಂದ್ರ, ಜೋಕಾಲಿ ಅನ್ನೋದು ಜೀವನ ಇದ್ದಂಗ. ಮ್ಯಾಲ್ ಹೋಗ್ಲಿ ಕೆಳಗ್ ಬರ್ಲಿ, ನಮ್ಮ ಜೀವನ ಸೋಲಾರ ಕಾಣ್ಲಿ ಗೆಲುವರ ಕಾಣ್ಲಿ, ಆದ್ರ ನಾವು ನಂಬಿಕೆ, ಕಾಯಕ, ನಿಷ್ಠೆ ಎನ್ನುವಂತ ಹಗ್ಗವನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರ ಗೆಲುವು ನಮ್ದು ಅನ್ನೋದು ಆ ಜೋಕಾಲಿ ಒಳಗಿತ್ತು. ನಮ್ಮ ಸಂಸ್ಕೃತಿ ಒಳಗಿರುವಂತದ್ದನ್ನ ಅಚ್ಚುಕಟ್ಟಾಗಿ ನಾವು ಆಚರಣೆ ಮಾಡಿದ್ರೆ ಮಾತ್ರ ನಾವು ಚಲೋ ಮನುಷ್ಯರಾಗೋದಕ್ಕೆ ಸಾಧ್ಯ ಐತಿ.